ಎಲ್ರಿಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ನಿಮಿಷ, ಎಲ್ರಿಗೂ ಲಿಂಕನ್ನು ಶೇರ್ ಮಾಡ್ತಾ ಇದ್ದೇನೆ. ಯಾರ್ಯಾರು ಲೈವಲ್ಲಿ ಇದ್ದೀರಾ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ. ವಾಯ್ಸ್ ಕೇಳಿಸ್ತಾ ಇದ್ರೆ ಕೇಳಿಸ್ತಾ ಇದೆ ಅಂತ ಒಂದು ಮೆಸೇಜ್ ಮಾಡಿ. ಓಕೆ, ವಾಯ್ಸ್ ಎಲ್ರಿಗೂ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಓಕೆ, ಪರಮೇಶ್ ಪರಾಮ್, ಶಿವ್ ಅಗಸಿಮನಿ, ಕಾರ್ತಿಕ್ ಕಾರ್ತಿ, ಮಾಹಿರಾಣಿ, ಸತೀಶ್ ಮಾಳ್ಗೆ, Pramod Gowda, Shiv Agasimani, Vijay Kumar BV, Naveen Kumar KR. Okay, ಎಲ್ರಿಗೂ ವಾಯ್ಸ್ ಕೇಳಿಸ್ತಾ ಇದೆ. Thank you ಎಲ್ರಿಗೂ ಈ ಒಂದು ಇವೆಂಟ್ಗೆ ಭಾಗವಹಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ಈ ಒಂದು ಲೈವಲ್ಲಿ ಬರೋದಕ್ಕೆ ಕಾರಣ ಏನಂದರೆ, ಬಹುಮುಖ್ಯವಾಗಿರುವಂತಹ ಮತ್ತು ಮಾರ್ಕೆಟ್ನಲ್ಲಿ ಬಹು ಬೇಡಿಕೆಯಲ್ಲಿರುವಂತಹ, ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ದು last year mark booster book ತುಂಬ ವೈರಲ್ ಆಗಿತ್ತು. ಹಲವಾರು ಕಾಪಿಗಳನ್ನು ಇದು ಮಾರ್ಕೆಟಲ್ಲಿ ಮಾರಾಟ ಮಾಡಿದೆ ಮತ್ತು 2023ರಲ್ಲಿ ನಡೆದಿರುವಂತಹ ಆಲ್ಮೋಸ್ಟ್ ಎಲ್ಲ ಪರೀಕ್ಷೆಗಳಲ್ಲಿ ಈ ಒಂದು ಪುಸ್ತಕದಿಂದ ಕೊಡುಗೆಗಳು ತುಂಬ ಜಾಸ್ತಿ ಇದೆ. ಇದೇ ತರಹ ಒಂದು ಮಾರ್ಕ್ ಬೂಸ್ಟರ್ 2024ನೇ ವರ್ಷನ್, ಅಂದರೆ ಜನವರಿ 1 ಅಥವಾ 2023ರ ಜನವರಿ 1ರಿಂದ ಡಿಸೆಂಬರ್ 31ರವರೆಗಿನ ಕಂಪ್ಲೀಟ್ ಒಂದು ವರ್ಷದ ಪ್ರಚಲಿತ ಘಟನೆಗಳನ್ನು ಹೊಂದಿರುವಂತಹ ಏಕೈಕ ಒಂದು ಕೈಪಿಡಿ ಮಾರ್ಕ್ ಬೂಸ್ಟರ್ ಪುಸ್ತಕ. ಓಕೆ, ಈ ಒಂದು ಪುಸ್ತಕ ನಿಮ್ಮ ಅಂಕಗಳನ್ನು ಮಾರ್ಕೆಟಲ್ಲಿ ನಿಮ್ಮ ಒಂದು ಅಂಕಗಳನ್ನು ಬೂಸ್ಟ್ ಮಾಡುತ್ತೆ. ಇದು 2024ರಲ್ಲಿ ನಡೆಯುವಂತಹ, 2024ರ ಕೊನೆವರೆಗೂ ಅಥವಾ ಡಿಸೆಂಬರ್ವರೆಗೂ ನಡೆಯುವಂತಹ ಪರೀಕ್ಷೆಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಬುಕ್ಕು. ಪರೀಕ್ಷೆಯಲ್ಲಿ 100% ಪ್ರಶ್ನೆಗಳು ಬಂದೇ ಬರುತ್ತೆ. ಈ ಬುಕ್ ತುಂಬ ವೆರಿ ಇಂಪಾರ್ಟೆಂಟ್. ಈ ಒಂದು ಬುಕ್ನ ರೇಟ್ ಎಷ್ಟು ಹಾಗೂ ಇದರಲ್ಲಿರುವಂತಹ ಪುಟಗಳ ಸಂಖ್ಯೆ ಎಷ್ಟು ಹಾಗೂ ಯಾವುದ್ಯಾವುದು ಪರೀಕ್ಷೆಗಳಿಗೆ ಇದೆಲ್ಲ ಹೆಲ್ಪ್ ಆಗುತ್ತೆ, ಆಮೇಲೆ ಈ ಒಂದು ಬುಕ್ನಲ್ಲಿ ಏನೇನು ಮಾಹಿತಿ ಇರಲಿದೆ, ಕೇವಲ ಕರೆಂಟ್ ಅಫೇರ್ಸ್ ಇರುತ್ತಾ ಅಥವಾ ಜಾಸ್ತಿ ಇನ್ಫಾರ್ಮೇಷನು ಇರುತ್ತಾ ಅಥವಾ ವಿದ್ಯಾರ್ಥಿಗಳಿಗೆ ಹೇಗೆ ಬೂಸ್ಟ್ ಮಾಡುತ್ತೆ ಅನ್ನೋದನ್ನು ಕೇವಲ 5 ನಿಮಿಷದಲ್ಲಿ ಹೇಳಿ ಮುಗಿಸ್ಬಿಡ್ತೀನಿ. ಬನ್ನಿ ನೆಕ್ಸ್ಟ್ ಸ್ಲೈಡ್ ನೋಡೋಣ. ಈ ಒಂದು ಮಾರ್ಕ್ಸ್ ಬೂಸ್ಟರ್ ಪುಸ್ತಕ ಇದರಲ್ಲಿ ನಾವು ರಾಜ್ಯವಾರು ಅಥವಾ ಸ್ಟೇಟ್, ರಾಷ್ಟ್ರೀಯವಾರು ಅಥವಾ ನ್ಯಾಷನಲ್, ಅಂತಾರಾಷ್ಟ್ರೀಯ, ವಿಜ್ಞಾನ ಮತ್ತು ತಂತ್ರಜ್ಞಾನ, sports and award, one liner ಹಾಗೂ ವಿಶೇಷವಾಗಿ ಕರ್ನಾಟಕದ ಸಂಕ್ಷಿಪ್ತ ಭೌಗೋಳಿಕ ಮಾಹಿತಿಯನ್ನು ಕೂಡ ವಿಶೇಷವಾಗಿ 18ರಿಂದ 20 ಪುಟಗಳ ಒಂದು ಮಾಹಿತಿಯನ್ನ ಈ ಪುಸ್ತಕದಲ್ಲಿ ಕೊಡಲಾಗಿದೆ. ಯಾಕಂದ್ರೆ ಕರ್ನಾಟಕ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ಕೊಡಲಾಗಿದೆ. ಯಾವುದೇ ಪರೀಕ್ಷೆ ಇದ್ರೂ ಆ ಒಂದು 20 ಪುಟಗಳಿಂದ ಕಂಪಲ್ಸರಿ ಪ್ರಶ್ನೆ ಪರೀಕ್ಷೆಯಲ್ಲಿ ಬರಲಿಕ್ಕೆ ಬೇಕು. ತುಂಬಾ ಹಾಟ್ ಆಗಿರುವಂತಹ ಒಂದು ಪಾಯಿಂಟ್ಸ್ಗಳನ್ನು ಅಲ್ಲಿ ಕೊಡಲಾಗಿದೆ. Very important. ಆಮೇಲೆ ಉಳಿದಂತೆ ಇದು ನಮ್ಮ ಒಂದು ಕರೆಂಟ್ ಅಫೇರ್ಸ್ ಪುಸ್ತಕ ಆಗಿದೆ. ಪ್ಲಸ್ ಎಕ್ಸ್ಟ್ರಾ ನಿಮಗೆ ಜಿಯೋಗ್ರಫಿ, ಕರ್ನಾಟಕ ಜಿಯೋಗ್ರಫಿ ಬೇರೆ ನೀವು ಏನು ಓದೋ ಅಗತ್ಯ ಇಲ್ಲ. ಕರ್ನಾಟಕ ಜಿಯೋಗ್ರಫಿಗೆ ಈ ಒಂದು 18 ಪುಟಗಳನ್ನು ಓದಿದರೆ ಸಾಕಾಗತ್ತೆ. ಇಷ್ಟು ಈ ಒಂದು ಮಾರ್ಕ್ ಬೂಸ್ಟರ್ ಪುಸ್ತಕದಲ್ಲಿ ಒಟ್ಟು 452 ಪುಟಗಳನ್ನು ಕೊಡಲಾಗಿದೆ. ಒಟ್ಟು ಒಂದು ವರ್ಷದ ಇದು ಕಂಪೈಲೇಷನ್ ಆಗಿರುತ್ತೆ. ಇದು ಯಾವಾಗ ರಿಲೀಸ್ ಆಗತ್ತೆ ಅನ್ನೋದನ್ನಿಲ್ಲಿ ಮುಂದೆ ಹೇಳ್ತೇನೆ. ನೋಡಿ, ಇದರಲ್ಲಿ ನಿಮಗೆ ತಿಳಿಸಿರುವಂತೆ ಕರ್ನಾಟಕದ ಭೂಗೋಳಶಾಸ್ತ್ರದ ಬಗ್ಗೆ ಸುಮಾರು 18ರಿಂದ 20 ಪುಟಗಳವರೆಗೆ ಮಾಹಿತಿಯನ್ನು ವಿಶೇಷವಾಗಿ ಕೊಡಲಾಗಿದೆ. ಪ್ರತಿ ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಈ ಪುಟಗಳಿಂದ ಪ್ರಶ್ನೆ ಬರಲಿಕ್ಕೆ ಬೇಕು. ನಾವು ಕ್ಲೇಮ್ ಕೊಟ್ಟೇ ಕೊಡ್ತೇವೆ. ಯಾವುದೇ ಎಕ್ಸಾಮ್ ಇದ್ರೂ ನಾವು ಈ ಪುಟಗಳಿಂದ ಕ್ಲೇಮ್ ಕೊಟ್ಟೇ ಕೊಡ್ತೇವೆ. Very important. ಆಮೇಲೆ ಸಿದ್ದರಾಮಯ್ಯನವರ ಬಜೆಟ್ ಆಗಿರ್ಬೋದು ಅಥವಾ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಹುದ್ದೆಗಳು ಜನವರಿ 1, 2024ರಂತೆ. ಆಮೇಲೆ ಇದಾದ ಮೇಲೆ ನಿಮಗೆ ಸೂಚ್ಯಂಕಗಳು ತುಂಬಾ ಇಂಪಾರ್ಟೆಂಟ್. ಹಸಿವಿನ ಸೂಚ್ಯಂಕ, ಸಂತೋಷ ಸೂಚ್ಯಂಕ, ಹೀಗೆ ಒಂದು ಸಂಪೂರ್ಣ ಲಿಸ್ಟ್ ಅನ್ನೇ ಮಾಡಲಾಗಿದೆ. ಒಂದು ಲಿಸ್ಟ್ ಅನ್ನು ನೀವು ಅದನ್ನು ಗೋಡೆ ಮೇಲೆ ಅಂಟಿಸ್ಕೊಂಡ್ರೆ ಮುಗಿದೋಗುತ್ತೆ. ಅಷ್ಟು ಕಂಪ್ಲೀಟ್ ಲಿಸ್ಟ್ ಅನ್ನ ಒಂದು ವರ್ಷದಲ್ಲಿ ನಡೆದಿರುವಂತಹ ಒಂದು ವರದಿಗಳನ್ನ ಲಿಸ್ಟ್ ಅನ್ನ ಈ ಒಂದು ಬುಕ್ ಅಲ್ಲಿ ಶಾರ್ಟ್ ನೋಟ್ಸ್ ಮಾಡಿ ಕೊಡಲಾಗಿದೆ. Very important. ನೋಡಿ, ಗಮನಿಸಿ, ಇದರಲ್ಲಿ ಒಟ್ಟು ಪುಟಗಳು 452. ಇದರ MRP 330 ರೂಪಾಯಿ. ನೋಡಿ, ಮಾರ್ಕೆಟಲ್ಲಿ ನಿಮಗೆ 452 ಪುಟಗಳಿಗೆ ನೀವು ಜೆರಾಕ್ಸ್ ಮಾಡಿದ್ರು ಮಿನಿಮಮ್ ಅಂದ್ರು 452 ರೂಪಾಯಿ ಕೊಡಬೇಕಾಗತ್ತೆ. 1 ರೂಪಾಯಿಗೆ ಒಂದು ಹಿಡಿದ್ರು. ನಾವು ನಿಮಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಕೇವಲ 330 ರೂಪಾಯಿಗೆ ಈ 452 ಪುಟಗಳಿರುವಂತಹ ಈ ಒಂದು ಪುಸ್ತಕವನ್ನು ನಿಮಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಕೊಡ್ತಾ ಇದ್ದೇವೆ. ಮಾರ್ಕೆಟಲ್ಲಿ ನಿಮಗೆ ಇದಕ್ಕಿಂತ ಕಡಿಮೆ ರೇಟಲ್ಲೇ ಸಿಗುತ್ತೆ. ಆಲ್ಮೋಸ್ಟ್ 300 ಒಳಗಡೆನೆ ಸಿಗುತ್ತೆ. ವಿತ್ ಡಿಸ್ಕೌಂಟ್ ನಿಮಗೆ 300 ಒಳಗಡೆನೆ ಸಿಗೋ ಚಾನ್ಸ್ ಇರುತ್ತೆ. ಈ ಒಂದು ಪುಸ್ತಕ ನಿಮಗೆ ಜನವರಿ 10ರಿಂದ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಓಕೆ, ಜನವರಿ 10ರಿಂದ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಮಾರ್ಕೆಟಲ್ಲಿ ಈ ಮ್ಯಾಗಝಿನ್ ಅಥವಾ ಈ ಒಂದು ವರ್ಷದ ಮ್ಯಾಗಝಿನ್ ಅಥವಾ ಒಂದು ವರ್ಷದ ಪುಸ್ತಕ ಲಭ್ಯ ಇರುತ್ತೆ. ಆಮೇಲೆ 2024ರಲ್ಲಿ ನಡೆಯುವಂತಹ ಎಲ್ಲ ಪರೀಕ್ಷೆಗಳಿಗೆ ಇದು ಅತ್ಯಂತ ಉಪಯುಕ್ತ ಪುಸ್ತಕ.
ಆಮೇಲೆ ಈ ಒಂದು ಪುಸ್ತಕ ಹೇಗಿರುತ್ತೆ ಸರ್ ಒಳಗಡೆ ನೋಡೋಕೆ, ಇದರ ಸ್ಯಾಂಪಲ್ ಪುಟಗಳನ್ನು ನಮಗೆ ಕಳಿಸ್ಕೊಡಿ ಅಂತ ಯಾರಾದರೂ ಕೇಳ್ತಾ ಇದ್ರೆ ಈ ನಂಬರ್ಗೆ ನೀವು WhatsApp ಮಾಡಿ, 93804 63196 ಈ ನಂಬರ್ಗೆ WhatsApp ಮಾಡಿ. ಸ್ಯಾಂಪಲ್ ಪುಟಗಳನ್ನು ನಿಮಗೆ WhatsApp ಕಳಿಸ್ಕೊಡ್ಲಾಗುವುದು, ನೀವು ನೋಡ್ಬೋದು. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಈ ಒಂದು ಪುಸ್ತಕವನ್ನು ಪಡ್ಕೋಬಹುದು. ಈಗಾಗಲೇ ನೀವು ಎನ್ಕ್ವೈರಿ ಸ್ಟಾರ್ಟ್ ಮಾಡಬಹುದು. ಮಾರ್ಕೆಟಲ್ಲಿ ಬರುತ್ತೆ ಆಲ್ಮೋಸ್ಟ್ ಜನವರಿ 9 ಅಥವಾ ಜನವರಿ 10ಕ್ಕೆ ಈ ಒಂದು ಪುಸ್ತಕ ಮಾರ್ಕೆಟಲ್ಲಿ ಇರುತ್ತೆ. 2024ರಲ್ಲಿ ಯಾವುದೇ ಎಕ್ಸಾಮ್ ನಡೀಲಿ, ಅದು KMF ಇರಲಿ ಯಾವುದೇ ಇರಲಿ, ಈ ಒಂದು ಪುಸ್ತಕ very important. Marks booster, marks ಅಂದರೆ ನಿಮ್ಮ ಅಂಕಗಳನ್ನು ಇದು 100% ಬೂಸ್ಟ್ ಮಾಡೇ ಮಾಡುತ್ತೆ. ಹೀಗಾಗಿ ಈ ಪುಸ್ತಕವನ್ನು ಯಾರು ಮಿಸ್ ಮಾಡ್ಕೋಬೇಡಿ. ಲಿಮಿಟೆಡ್ ಪ್ರತಿಗಳನ್ನು ಮಾತ್ರ ಸ್ಟಾರ್ಟಿಂಗ್ ಮಾರ್ಕೆಟ್ಗೆ ಬಿಡ್ತಾ ಇದ್ದೇವೆ. ಯಾಕಂದರೆ CTI exam purpose ಹಾಗೂ Psi 545 exam ಏನಿದೆ, ಆಮೇಲೆ PC exam ಏನಿದೆ, ಅವ್ರಿಗೋಸ್ಕರ ಲಿಮಿಟೆಡ್ ಕಾಪಿಗಳನ್ನು ಅಡ್ವಾನ್ಸ್ ಆಗಿ ಮಾರ್ಕೆಟಲ್ಲಿ ಬಿಡ್ತಾ ಇದ್ದೇವೆ. ಇದಾದ ತಕ್ಷಣ ಮತ್ತೆ ನಿಮಗೆ ಮಾರ್ಕೆಟಲ್ಲಿ ಸ್ಟಾಕ್ ಅವೈಲೇಬಲ್ ಆಗುತ್ತೆ. ಈ ಒಂದು ಸ್ಟಾಕ್ ಖಾಲಿಯೋಕ್ಕಿಂತ ಮುಂಚೆ ಜನವರಿ 10ರಂದು ಈ ಸ್ಟಾಕನ್ನು ಯಾರ್ಯಾರು ಸೀರಿಯಸ್ ಆಗಿ ಓದ್ತಿದ್ರೆ ಅವರು ಬೇಗ ಬೇಗ ತೆಗೆದುಕೊಂಡ್ಬಿಡಿ. ಓಕೆ, ಜನವರಿ 10ಕ್ಕೆ ಈ ಒಂದು ಪುಸ್ತಕ ಲಭ್ಯ ಇರುತ್ತೆ. ಇದರಲ್ಲಿ ಕರೆಂಟ್ ಅಫೇರ್ಸ್ ಜೊತೆಗೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೂಡ ಇರುತ್ತೆ. ಇದು ನಿಮ್ಮ ಅಂಕಗಳನ್ನು ಎಕ್ಸಾಮಲ್ಲಿ ಬೂಸ್ಟ್ ಮಾಡೇ ಮಾಡುತ್ತೆ. ಓಕೆ, ಈ ಒಂದು ಈವೆಂಟ್ನಲ್ಲಿ ಭಾಗವಹಿಸೋದಕ್ಕಾಗಿ ನಿಮಗೆಲ್ರಿಗೂ ಧನ್ಯವಾದ. ನಿಮ್ಮ ಸ್ನೇಹಿತರು ಯಾರಾದರೂ ತಗೊಳ್ಳೋರಿದ್ರೆ ಅವರಿಗೆ ಹೇಳಿಬಿಡಿ, ಜನವರಿ 10ರಿಂದ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಈ ಒಂದು ಮಾರ್ಕ್ಸ್ ಬೂಸ್ಟರ್ ಪುಸ್ತಕ ಲಭ್ಯ ಇರುತ್ತದೆ. Very worth book. Okay, ಪುಟಗಳ ಸಂಖ್ಯೆಗೆ ಹೋಲಿಸಿದ್ರೆ ಮತ್ತು MRPಗೆ ಹೋಲಿಸಿದ್ರೆ very much worth book. Okay, ಧನ್ಯವಾದ.